ಮನ್ನಣೆ ಕೊಟ್ಟರು ಈ ನಿನ್ನ ಹುಚ್ಚು ಬಿಡಲಿಲ್ಲ. ರಾಮನ್ ಮತ್ತಳೆಯಾಗಿ ಮೈ ಮೇಲೆ ಬಂದರೆ ನಿನಗೆ ಇದೇ ಸಾಧ್ಯನಾ?
ಎಲ್ಲೋ ನಾಯಿ, ನನ್ನ ಕೆನ್ನೆಗೆ ಹೊಡೆಯಷ್ಟು ಸೊಕ್ಕ ಬಂದಿಲ್ಲ ನಿನ್ಗೆ. ನೋಡ್ತಾ ಇರು, ಈಗ ನಾನು ಏನ್ ಮಾಡ್ತೀನಿ ಅಂತ.
ಹಿಂದೆ ಕೂತ್ಕೊಳ್ಳೋ, ಹಿಂದೆ ಕೂತ್ಕೊಳ್ಳೋ, ಹಿಂದೆ ಕೂತ್ಕೊಳ್ಳೋ, ಹಿಂದಕ್ಕೆ.
ಏನಾಯ್ತು ಛಾಯಾ, ಯಾಕೆ ಹಿಂಗೆ ಆಗ್ತಾ ಇದೆಯಾ?
ರೀ,
ಅಯ್ಯೋ, ಏನಾಯ್ತು ಅಂತ ಹೇಳೆ.
ಸರಿಯಾದ ಸಮಯಕ್ಕೆ ನೀವು ಬಂದ್ರಿ ರೀ. ನೀವು ಬರೋ ಸ್ವಲ್ಪನೇ ತಡ ಆಗಿದ್ರು ನಿಮ್ ತಮ್ಮನ ಶೀಲನ.
ರಘು, ನನ್ನ ಮೇಲಿನ ಕ್ರೋಧದ ಸೀಳನ್ನು ಈ ರೀತಿ ತೀರಿಸಿಕೊಳ್ಳಲು ವಂಚೆಯಾಗಿದೆಯಾ ನಯವಂಚಕ? ಅತ್ತಿಗೆ ಮೇಲೆ ಬಲಾತ್ಕಾರ ಮಾಡಲು ಅವಳನ್ನು ವೇಷ ಎಂದು ತಿಳಿದಿರುವ ಕುಲಗೇಡಿ. ನಡಿ ಮನೆಯಿಂದ ಹೊರ.
ಏನಿದು ಆವೇಶ ದಿಲೀಪ? ಏನಾಯ್ತೇನೋ?
ಆಗ ಮಾಡ್ದೆಲ್ಲ ಹಾಗೆ ಹೋಗಿದೆಯಪ್ಪ. ನನಗೀಗ ಮನೆಯಲ್ಲಿ ನಿಲ್ಲುವುದಕ್ಕೂ ಸ್ಥಳವಿಲ್ಲದಂತಾಗಿದೆ.
ಯಾಕೋ ಯಾಕೋ ದಿಲೀಪ ಈ ರೀತಿ ಆಡ್ತಾ ಇದ್ಯಾ? ಯಾಕೋ ಅವನ ಮೇಲೆ ಸುಮ್ ಸುಮ್ನೆ ರೇಗಾಡ್ತಾ ಇದ್ಯಾ? ಅಂತದ್ದು ಆಗ್ಬಾರ್ದು ಏನಾಗಿದೆ?
ಅಮ್ಮ, ತಮ್ಮನಿಂದ ಇಲ್ಲಿವರೆಗೂ ಅಣ್ಣ ಹಾಕಿ ಸಾಕಿದ ಋಣ, ಅಣ್ಣನ ಋಣ ಮುಟ್ಟಿಸುವುದಕ್ಕಾಗಿ ಅತ್ತಿಗೆ ಮೇಲೆ ಬಲಾತ್ಕಾರ ಮಾಡಲು ಯತ್ನಿಸಿದನಮ್ಮ ಈ ನನ್ನ ಚಿಕ್ಕ ಮಗ.
ಇಲ್ಲ ಅಮ್ಮ, ಇಲ್ಲಮ್ಮ, ಇಲ್ಲಮ್ಮ, ಇಲ್ಲಮ್ಮ.
ನಿಜ ಏನೋ ಪಾಪಿ, ಇಂಥ ಕೆಟ್ಟ ಕೆಲ್ಸಕ್ಕೆ ಕೈ ಹಾಕಿದ್ಯಾ ಪಾಪಿ? ಯಾಕೋ ಯಾಕೋ ಇಂಥ ಎಸ್ಗೆ ಕೆಲ್ಸಕ್ಕೆ ಕೈ ಹಾಕಿ ಹೆತ್ತ ತಂದೆ ತಾಯಿಯನ್ನ ನೋಯಿಸ್ತಾ ಇದೆಯಲ್ಲೋ? ಯಾಕೋ ಯಾಕೋ ಇಂಥ ಕೆಲ್ಸ ಮಾಡ್ದೆ?
ಅಮ್ಮ, ಅಮ್ಮ, ನಿನ್ನ ಮಗನು ಇಂಥ ಹೊಲಸು ಕೆಲಸಕ್ಕೆ ಮನಸ್ಸು ಮಾಡಲಾರನಮ್ಮ, ಮನಸ್ಸು ಮಾಡಲಾರ. ಅಮ್ಮ, ನಿನ್ನ ಪಾದ ಸಾಕ್ಷಿಯಾಗು, ಇದು ಕಟ್ಟು ಕಥೆಯಮ್ಮ, ಇದು ಕಟ್ಟು ಕಥೆ.
ರಘು, ಸತ್ಯ ಸಂಗತಿಯನ್ನು ಮುಚ್ಚಿಡದೆ ಬಿಚ್ಚಿ ಮಾತನಾಡು. ಅಸತ್ಯವನ್ನೇ ನುಡಿದೆನಾದರೆ ನಿನ್ನ ಕತ್ತನ್ನು ಕತ್ತರಿಸುವ ಚಾಂಡಾಳ.
ಅಪ್ಪ, ಪ್ರತ್ಯಕ್ಷ ಕಂಡ ನಾನೇ ಸಾಕ್ಷಿ ಹೇಳುತ್ತಿರುವಾಗ ಮತ್ತೇಕ ಮಗನನ್ನು ವಿಚಾರಿಸ್ತೀಯ? ಒಟ್ಟಿನಲ್ಲಿ ಈ ಮನೆಯಲ್ಲಿ ನನ್ನ ಮಾನ ಮಣ್ಣುಗುಡು ಒತ್ತು ಬಂದಾಯಿತು.
ದಿಲೀಪ, ಪ್ರತ್ಯಕ್ಷ ಕಂಡರು ಪ್ರಾಮಾಣಿಸಿ ನೋಡಬೇಕಪ್ಪ.
ಆಹಾ, ಒಳ್ಳೆ ಯಜಮಾನರು ನೀವು. ನೀವು ಈ ಮನೆ ಯಜಮಾನರೆಂದಿದ್ದರೆ ನನ್ನ ಮರ್ಯಾದೆ ಈ ಮಟ್ಟಕ್ಕೆ ಬರುತ್ತಿರಲಿಲ್ಲಪ್ಪ. ನನ್ನ ಹೆಂಡತಿಯನ್ನು ಹಿಡಿದೆಳೆದು ಬಲಾತ್ಕಾರ ಮಾಡಲು ಯತ್ನಿಸಿದ ಈ ದುಷ್ಟನಿಗೆ ಶಿಕ್ಷೆ ಕೊಡಲಾಗದ ನೀವು ಈ ಮನೆ ಯಜಮಾನರು ಹಾಗೆ ಹೇಳಿಕೊಳ್ಳುವುದಕ್ಕೂ ನಾಚಿಕೆ ಆಗುತ್ತದೆ.
ದಿಲೀಪ, ಈ ಮಾತು ಸತ್ಯವೇನಾ?
ಅಸತ್ಯದ ವ್ಯಕ್ತಿತ್ವವೇ ತುತ್ತೆಂದು ತಾಂಡವ ನೃತ್ಯ ಮಾಡುತ್ತಿರುವ ಈ ಮನೆಯಲ್ಲಿ ನನ್ನ ಮಾತು ಸತ್ಯವೆನಿಸುವುದು ಬಹಳ ಕಷ್ಟವಾಗಿದೆ.
ರಘು, ರಘು, ಅತ್ತಿಗೆ ಎಂಬ ವಿಚಾರವನ್ನು ಚಿತ್ತಕ್ಕೆ ತರದೆ ಮತ್ತೆ ಕಾಮುಕನಾಗಿ ನಿನ್ನ ಅತ್ತಿಗೆಯನ್ನು ಬಲಾತ್ಕಾರ ಯತ್ನಿಸಿದ ಪಾಪೆ, ಹೊರಬೀಳು ಈ ನನ್ನ ಮನೆಯಿಂದ.
ಅಪ್ಪ, ಅಪ್ಪ, ಸರಿಯಾಗಿ ವಿಚಾರ ಮಾಡದೆ ಸಿಟ್ಟಿನ ಬರದಲ್ಲಿ ಸಿಕ್ಕ ಸಿಕ್ಕ ಹಾಗೆ.